ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, krishnajanmashtami ಮುಗಿದ ನಂತರ ಈ ಒಂದು ಮೂರು ರಾಶಿಗೆ ಶ್ರೀ ಕೃಷ್ಣನ ಅನಂತ ಅನುಗ್ರಹ ದೊರೆಯುತ್ತೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಯಾವೆಲ್ಲ ರಾಶಿಗಳಿಗೆ ಯಾವೆಲ್ಲ ಅನುಕೂಲ ಇದೆ, ಯಾವ ಮೂರು ರಾಶಿ ಅದೃಷ್ಟ ಮಾಡಿದೆ, ಹಾಗೆ krishnajanmashtami ಮುಗಿದ ನಂತರ ಈ ಮೂರು ರಾಶಿ ಕೃಷ್ಣನ ಅನಂತ ಅನುಗ್ರಹವನ್ನು ಪಡ್ಕೊತಾ ಇದ್ದಾರೆ. ಹಾಗಿದ್ರೆ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ಕೃಷ್ಣಂ ಒಂದೇ ಜಗದ್ಗುರು ಎಂದು ಕಮೆಂಟ್ ಮಾಡಿ. ಜನ್ಮಾಷ್ಟಮಿಯನ್ನು ಕೇವಲ ಧಾರ್ಮಿಕ ದೃಷ್ಟಿಕೋನದಿಂದ ಒಂದು ಹಬ್ಬವಾಗಿ ಮಾತ್ರ ಆಚರಿಸುವುದಿಲ್ಲ, ಬದಲಾಗಿ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆ ಮತ್ತು ಸಮೃದ್ಧಿಯನ್ನು ತರುವ ಸಂಕೇತವೆಂದು ಪರಿಗಣಿಸಲಾಗಿದೆ. ಹೀಗಾಗಿ ಈ ಜನ್ಮಾಷ್ಟಮಿ ಎಂದು ಕೆಲವು ರಾಶಿಗಳ ಮೇಲೆ ಆ ಬಾಲಗೋಪಾಲನ ವಿಶೇಷ ಆಶೀರ್ವಾದವಿರುತ್ತದೆ. ಹಾಗಿದ್ರೆ ಆ ಲಕ್ಕಿ ರಾಶಿಗಳು ಯಾವ್ದ್ಯಾವುದು ಅನ್ನೋದನ್ನ ತಿಳ್ಕೊಳ್ಳೋಣ. ಹಿಂದೂ ಧರ್ಮದ ಪ್ರಕಾರ ಭಾದ್ರಪದ ಮಾಸದ krishna ಪಕ್ಷದ ಅಷ್ಟಮಿ ತಿಥಿಯಂದು ಜನ್ಮಾಷ್ಟಮಿ ಹಬ್ಬವನ್ನು ಬಹಳ ವೈಭವದಿಂದ ಆಚರಿಸಲಾಗುತ್ತದೆ. ಈ ವರ್ಷ ಕೂಡ ಹಬ್ಬ ಆಗಸ್ಟ್ ಹದಿನಾರು ಶನಿವಾರದಂದು ಮುಗ್ದಿದೆ ಅಂತಲೇ ಹೇಳ್ಬೋದು. ಹಾಗೆ ಈ ಒಂದು ದಿನದಂದು ಭಕ್ತರು ಶ್ರೀಕೃಷ್ಣನಿಗೆ ವಿಶೇಷ ಪೂಜೆ ಸಲ್ಲಿಸುವುದರ ಜೊತೆಗೆ ಆತನ ಆಶೀರ್ವಾದವನ್ನು ಪಡೆಯಲು ಉಪವಾಸವನ್ನು ಕೂಡ ಮಾಡಿರ್ತಾರೆ. ಹಾಗೆಯೇ ಜನ್ಮಾಷ್ಟಮಿಯನ್ನ ಧಾರ್ಮಿಕ ದೃಷ್ಟಿಕೋನದಿಂದ ಮಾತ್ರವಲ್ಲ, ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆ ಮತ್ತು ಸಂತೋಷವನ್ನು ತರುವ ಸಂಕೇತ ಅನ್ನೋ ಕೂಡ ಸಂಕೇತ ಅನ್ನೋದು ಕೂಡ ಭಾವನೆ ಆಗುತ್ತೆ. ಹಾಗೆ ಜ್ಯೋತಿಷ್ಯದ ಪ್ರಕಾರ ಹನ್ನೆರಡು ರಾಶಿಗಳು ಒಂದು ಗ್ರಹ ಅಥವಾ ದೇವತೆಗೆ ಸಂಬಂಧಿಸಿವೆ. ಈ ಹನ್ನೆರಡು ರಾಶಿಗಳಲ್ಲಿ ಗೋಪಾಲನ ವಿಶೇಷ ಆಶೀರ್ವಾದ ಇರುವ ಕೆಲವೊಂದಷ್ಟು ರಾಶಿಗಳಿದಾವೆ. ಹಾಗಿದ್ರೆ ಶ್ರೀಕೃಷ್ಣನನ್ನ ವಿಷ್ಣುವಿನ ಎಂಟನೇ ಅವತಾರವೆಂದು ಪರಿಗಣಿಸಲಾಗುತ್ತದೆ. ಪ್ರತಿ ವರ್ಷ ಮುದ್ದು ಬಾಲಗೋಪಾಲನ ಜನ್ಮೋತ್ಸವವನ್ನು ಭಾದ್ರಪದ ಮಾಸದ krishna ಪಕ್ಷದ ಅಷ್ಟಮಿ ದಿನಾಂಕ ಮತ್ತು ಈ ಶ್ರೀ krishnajanmashtami ಎನ್ನುವ ಎಂದು ಕರೆಯಲ್ಪಡುತ್ತದೆ. ಅಂದರೆ ರೋಹಿಣಿ ನಕ್ಷತ್ರದಂದು ಆಚರಿಸಲಾಗುತ್ತದೆ. ಹಾಗೆ ಈ ವರ್ಷ ಕೂಡ ಜನ್ಮಾಷ್ಟಮಿ ಬಂದು ಆಲ್ರೆಡಿ ಆಗಸ್ಟ್ ಹದಿನಾರರಂದು ಆಚರಿಸಲಾಗಿದೆ ಅಂತಲೇ ಹೇಳ್ಬೋದು. ಇದರಿಂದ ಈ ಒಂದು ರಾಶಿಯವರ ಮೇಲೆ ಶ್ರೀಕೃಷ್ಣನ ವಿಶೇಷ ಅನುಗ್ರಹ ಇರಲಿದ್ದು, ಈ ರಾಶಿಗಳ ಜನರು ಜೀವನದಲ್ಲಿ ಉತ್ತಮ ಅವಕಾಶಗಳನ್ನು ಪಡೆಯುವುದರ ಜೊತೆಗೆ ಇವರ ಸಂಪತ್ತು ಮತ್ತು ಗೌರವವು ಕೂಡ ಹೆಚ್ಚುತ್ತಾ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಇವರ ಜೀವನದಲ್ಲಿ ಕಷ್ಟಗಳಿದ್ದರೂ ಯಶಸ್ಸಿನ ಹಾದಿ ಯಾವಾಗಲೂ ಸುಲಭವಾಗುತ್ತದೆ. ಹಾಗೆ ಆ ಲಕ್ಕಿ ರಾಶಿಗಳು ಯಾವುದಂದ್ರೆ, ಮೊದಲನೇದು ಬಂದು ವೃಷಭ ರಾಶಿ. ವೃಷಭ ರಾಶಿಯಲ್ಲಿ ಜನಿಸಿದ ಜನರಿಗೆ ಶ್ರೀಕೃಷ್ಣನ ವಿಶೇಷ ಆಶೀರ್ವಾದವಿರುತ್ತದೆ. ಈ ಜನರು ಕಠಿಣ ಪರಿಶ್ರಮಿಗಳು, ಹಾಗೆ ಪ್ರಾಮಾಣಿಕರು ಮತ್ತೆ ಬುದ್ಧಿವಂತರು ಕೂಡ ಆಗಿರ್ತಾರೆ. ಹಾಗೆ ವೃಷಭ ರಾಶಿಯವರು ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಯಶಸ್ಸನ್ನು ಪಡೆಯುವ ಸಾಧ್ಯತೆ ಕೂಡ ಹೆಚ್ಚಿರುತ್ತೆ. ಹಾಗೆ ವೃಷಭ ರಾಶಿಯಲ್ಲಿ ಜನಿಸಿದ ಜನರು ಆರ್ಥಿಕ ಬಿಕ್ಕಟ್ಟನ್ನು ಎದುರಿಸುವುದು ತುಂಬಾ ಕಡಿಮೆ ಇರುತ್ತೆ. ಹಾಗೆ ಇವರು ಸಾಮಾನ್ಯವಾಗಿ ಅಪಾರ ಸಂಪತ್ತಿನ ಮಾಲೀಕರಾಗುತ್ತಾರೆ. ನಲವತ್ತು ವರ್ಷದ ನಂತರ ಇವರ ಜೀವನವು ಐಷಾರಾಮಿ ಮತ್ತು ಸೌಕರ್ಯದಿಂದ ತುಂಬಿರುತ್ತದೆ. ಇದಲ್ಲದೆ ಇವರ ಕುಟುಂಬದ ಜೀವನವು ಸಂತೋಷವಾಗಿರುತ್ತದೆ ಮತ್ತೆ ಸಮಾಜದಲ್ಲಿ ಇವರ ಗೌರವ ಹೆಚ್ಚಾಗುತ್ತದೆ ಅಂತಲೇ ಹೇಳ್ಬೋದು. ಇದಾದ ನಂತರ ನಿಮಗೆ ಎರಡನೇ ರಾಶಿ ಬಂದ್ಬಿಟ್ಟು ಧನುರ್ ರಾಶಿ.
ಧನುರಾಶಿಯ ಅಧಿಪತಿ ದೇವಗುರು ಬೃಹಸ್ಪತಿ ಮತ್ತೆ ವಿಷ್ಣು ಆಗಿರ್ತಾರೆ. ಶ್ರೀಕೃಷ್ಣ ವಿಷ್ಣುವಿನ ಅವತಾರವಾಗಿರೋದ್ರಿಂದ ಧನುರಾಶಿಯ ಜನರು ವಿಶೇಷವಾಗಿ ಆತನಿಂದ ಆಶೀರ್ವದಿಸಲ್ಪಡುತ್ತಾರೆ. ಈ ಜನರು ಭೌತಿಕ ಸುಖಗಳಿಂದ ತುಂಬಿದ ಜೀವನವನ್ನ ನಡೆಸುತ್ತಾರೆ. ಹಾಗೆ ಸಮಾಜದಲ್ಲಿ ಗೌರವವನ್ನ ಕೂಡ ಪಡೆಯುತ್ತಾರೆ ಅಂತಾನೆ ಹೇಳ್ಬೋದು. ಹಾಗೆ ಧನುರಾಶಿ ಚಕ್ರದ ಜನರು ವೃತ್ತಿಪರ ಜೀವನದಲ್ಲಿ ಬಡ್ತಿ, ಸಂಬಳ ಹೆಚ್ಚಳ ಮತ್ತು ಪ್ರಯೋಜನಗಳನ್ನು ಪಡೆಯುವ ಸಾಧ್ಯತೆ ಹೆಚ್ಚು. ಅಲ್ಲದೆ ತಂದೆ, ಗುರು ಮತ್ತೆ ಹಿರಿಯರ ಬೆಂಬಲವನ್ನ ಪಡೆಯುವ ಮೂಲಕ ಇವರು ಗುರಿಗಳನ್ನ ಪೂರೈಸುತ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಇನ್ನೂ ಒಂದು ರಾಶಿ ನೋಡೋದಾದ್ರೆ ಮೀನರಾಶಿ. ಮೀನರಾಶಿಯಲ್ಲಿ ಜನಿಸಿದವರನ್ನು ಜನ್ಮತಃ ಅದೃಷ್ಟವಂತರು ಎಂದು ಪರಿಗಣಿಸಲಾಗುತ್ತದೆ. ಅಂದ್ರೆ ಶ್ರೀ ಗೋಪಾಲನ ಆಶೀರ್ವಾದ ಈ ಜನರ ಮೇಲೆ ಯಾವಾಗಲೂ ಇರುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಇವರು ತಮ್ಮ ಜೀವನದಲ್ಲಿ ಸುಲಭವಾಗಿ ಯಶಸ್ಸು, ಸಂಪತ್ತು ಮತ್ತು ಗೌರವವನ್ನ ಪಡೆಯುತ್ತಾರೆ ಅಂತ ಕೂಡ ಹೇಳ್ಬೋದು. ಹಾಗೆ ಮೀನರಾಶಿಯಲ್ಲಿ ಜನಿಸಿದ ಜನರು ಜೀವನದಲ್ಲಿ ಪ್ರತಿಯೊಂದು ಸಂತೋಷವನ್ನು ಅನುಭವಿಸುತ್ತಾರೆ ಮತ್ತು ಇವರ ವೈವಾ ವೈವಾಹಿಕ ಜೀವನವೂ ಸಹ ಸಂತೋಷವಾಗಿರುತ್ತದೆ ಮತ್ತು ತೃಪ್ತಿಕರವಾಗಿರುತ್ತದೆ. ಇದಲ್ಲದೆ ಈ ಜನರು ಸಮಾಜದಲ್ಲಿ ಗೌರವ ಮತ್ತು ಪ್ರತಿಷ್ಠೆಯನ್ನು ಪಡೆಯುತ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಈ ಪ್ರತಿಯೊಂದು ಕ್ಷೇತ್ರದಲ್ಲೂ ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಲು ಯಶಸ್ವಿಯಾಗುತ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಶ್ರೀ ಕೃಷ್ಣ ಜನ್ಮಾಷ್ಟಮಿ ಎಂದು ಈ ಒಂದು ಮೂರು ರಾಶಿಗೆ ತುಂಬಾನೇ ಒಳಿತಾಗುತ್ತೆ ಅಂತಲೇ ಹೇಳ್ಬೋದು. ಈ ಮೂರು ರಾಶಿ ಮೇಲೆ ಶ್ರೀ ಕೃಷ್ಣನ ಅನುಗ್ರಹ ಇರೋದ್ರಿಂದ ಅವರು ಅಂದುಕೊಂಡಿದ್ದೆಲ್ಲ ನೆರವೇರುತ್ತೆ, ಅಂದರೆ ಅವರ ಕಾರ್ಯಕ್ಕೆ ಜಯ ಸಿಗುತ್ತೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಈ ಮೂರು ರಾಶಿಗಳಲ್ಲಿ ನಿಮ್ಮದು ರಾಶಿಗಳಿದ್ದರೆ krishna ಒಂದೇ ಜಗದ್ಗುರು ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಕಮೆಂಟ್ ಅಕಸ್ಮಾತ್ ನಿಮ್ಮ ರಾಶಿ ಇಲ್ಲದಿದ್ದರೂ ಕೂಡ ನೀವು krishna ಒಂದೇ ಜಗದ್ಗುರು ಎಂದು ಕಮೆಂಟ್ ಮಾಡಿ ಕೃಷ್ಣನ ಕೃಪೆಗೆ ಪಾತ್ರರಾಗಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸೋದಕ್ಕಾಗಿ ಧನ್ಯವಾದಗಳು.